Start.
Straight ಆಗಿ ಫಿನಾಲೆಗೆ ಹೋಗುವಂತ ಒಂದು ಕಂಟೆಸ್ಟೆಂಟ್.
ಬಿಗ್ ಬಾಸ್ ನ ಫಿನಾಲೆಗೆ ನೇರವಾಗಿ ಎಂಟ್ರಿ ಪಡೆದುಕೊಳ್ಬೇಕಂದ್ರೆ ಟಿಕೆಟ್ ಟು ಫಿನಾಲೆಯನ್ನ ವಿನ್ ಆಗ್ಬೇಕು. ಇದಕ್ಕಾಗಿ ನಾಲ್ಕು ಜನ ಸ್ಪರ್ಧಿಗಳು ರೇಸಲ್ಲಿದ್ದಾರೆ. ತ್ರಿವಿಕ್ರಮ್, ರಜತ್, ಹನುಮಂತು ಮತ್ತು ಭವ್ಯಗೌಡ ಈ ನಾಲ್ವರು ರೇಸ್ನಲ್ಲಿರುವಂತಹದ್ದು. ಟಿಕೆಟ್ ಟು ಫಿನಾಲೆಗಾಗಿ ಸಿಕ್ಕಾಪಟ್ಟೆ ಎನರ್ಜಿಯನ್ನ ಬಳಸಿದ್ದಾರೆ ಈ ನಾಲ್ವರು ಕೂಡ. ಅಂತಿಮವಾಗಿ ಗೆಲ್ಲೋದ್ಯಾರು? ಬಿಗ್ ಬಾಸ್ ಮನೆಗೆ ಬಂದ ಶರಣ್ ಮತ್ತು ಅತಿಥಿ ಪ್ರಭುದೇವ ಅವರು ಮಾಡಿದ್ದೇನು? ಎಲ್ಲದರ ಕಂಪ್ಲೀಟ್ ಸ್ಟೋರಿ ತೋರಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಫಿನಾಲೆಗೆ ವಿನ್ ಆಗಿದ್ಯಾರು ನೋಡೋಣ ಬನ್ನಿ.
ಫಿನಾಲೆ ಟಿಕೆಟ್ ಕೊಡೋಕ್ ಬಂದ್ರು ಶರಣ್, ಅದಿತಿ.
ಈಗಷ್ಟೇ ರಿಲೀಸ್ ಆಗಿರುವ ಪ್ರೋಮೋ ಬೆಂಕಿ ತರ ಇದೆ ಗುರು. ಟಿಕೆಟ್ ಟು ಫಿನಾಲೆಗೆ ನೇರವಾಗಿ ಎಂಟ್ರಿ ಪಡೆದುಕೊಳ್ಬೇಕಂದ್ರೆ ಕೊಟ್ಟಿರುವ ಟಾಸ್ಕ್ ಅನ್ನ ಗೆಲ್ಲಬೇಕು. ತ್ರಿವಿಕ್ರಮ್, ರಜತ್, ಹನುಮಂತು ಮತ್ತು ಭವ್ಯಗೌಡ ಈ ನಾಲ್ವರಿಗೂ ಈ ಟಾಸ್ಕ್ ಮಾಡು ಇಲ್ಲವೇ ಮಡಿ ಎನ್ನುವಂತಿದೆ. ಇಷ್ಟಕ್ಕೂ ಹಾಗೆ ನೋಡಿದ್ರೆ ಪ್ರತಿ ಟಾಸ್ಕ್ ಅನ್ನ ಬಿಗ್ ಬಾಸೇ ನೀಡ್ತಿದ್ರು. ಈ ಬಾರಿ ಬಿಗ್ ಬಾಸ್ ಗೇಮ್ ಅನ್ನ ಕೊಂಚ ಚೇಂಜ್ ಮಾಡಿದಂತಿದೆ. ಟಿಕೆಟ್ ಟು ಫಿನಾಲೆ ಟಾಸ್ಕ್ ಅನ್ನ ಬಿಗ್ ಬಾಸ್ ನೀಡುವ ಬದಲು ನಟರಾದ ಶರಣ್ ಮತ್ತು ಅತಿಥಿ ಪ್ರಭುದೇವ ಅವರು ಸ್ಪರ್ಧಿಗಳಿಗೆ ಟಾಸ್ಕ್ ಅನ್ನ ನೀಡಿದ್ದಾರೆ. ಎಲ್ಲರಿಗೂ ಒಂದೇ ಕುತೂಹಲ, ಈ ಟಿಕೆಟ್ ಟು ಫಿನಾಲೆಗೆ ಆಟದಲ್ಲಿ ಗೆದ್ದಿದ್ಯಾರು? ಟಿಕೆಟ್ ಟು ಫಿನಾಲೆಗೆ ನೇರವಾಗಿ ಎಂಟ್ರಿ ಪಡೆದುಕೊಂಡಿದ್ದು ಯಾರು? ಎಲ್ಲರ ಕುತೂಹಲಕ್ಕೆ ಇಲ್ಲಿದೆ ನೋಡಿ ಉತ್ತರ.
ಸ್ಟ್ರೇಟ್ ಆಗಿ ಫಿನಾಲೆಗೆ ಹೋಗುವಂತ ಒಂದು ಕಂಟೆಸ್ಟೆಂಟ್ ಯಾರು ಆ ವಿನ್ನರ್?
ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿಯನ್ನ ಪಡೆದುಕೊಂಡಿರುವ ಶರಣ್ ಮತ್ತು ಅತಿಥಿ ಪ್ರಭುದೇವ ಅವರು ಒಂದು ಟಾಸ್ಕ್ ಅನ್ನ ನೀಡಿದ್ದಾರೆ. ಈ ಟಾಸ್ಕ್ ಏನಂದ್ರೆ, ಒಂದು ಕಬ್ಬಿಣದ ಟ್ರಂಕ್ ಅನ್ನ ನೀಡಲಾಗಿರುತ್ತೆ. ಅದಕ್ಕೆ ಬೀಗವನ್ನು ಹಾಕಲಾಗಿರುತ್ತೆ. ಅದರ ಒಳಗಡೆ ಟಿಕೆಟ್ ಟು ಫಿನಾಲೆ ಅಂತ ಬರೆದಿರುವ ಒಂದು ಪತಾಕೆ ಇರುತ್ತೆ. ಲಾಕ್ ಆಗಿರುವ ಈ ಟ್ರಂಕ್ ಇಂದ ಪತಾಕೆಯನ್ನು ತೆಗೆದುಕೊಳ್ಬೇಕಂದ್ರೆ ಕೀ ಬೇಕು. ಟಾಪ್ ನಲ್ಲಿ ಈ ಟ್ರಂಕ್ ನ ಕೀಯನ್ನ ಇಡಲಾಗಿರುತ್ತೆ, ಅದನ್ನ ತೆಗೆದುಕೊಂಡು ಬರಬೇಕು. ನಂತರ ಈ ಟ್ರಂಕ್ ಅನ್ನ ಓಪನ್ ಮಾಡಬೇಕು. ಅದರೊಳಗಿರುವ ಟಿಕೆಟ್ ಟು ಫಿನಾಲೆ ಎಂದು ಬರೆಯಲಾಗಿರುವ ಪತಾಕೆಯನ್ನ ತೆಗೆದುಕೊಂಡು ಬರಬೇಕು ಮತ್ತು ಈ ಬಲೆಯ ಮಾದರಿಯ ಹಗ್ಗದಿಂದ ಹೆಣೆದಿರುವ ಇದನ್ನು ಹತ್ತಬೇಕು. ಅಲ್ಲಿ ಟಾಪ್ ನಲ್ಲಿ ನಿಂತು ಪತಾಕೆಯನ್ನ ಹಾರಿಸಬೇಕು. ಹೀಗೆ ಕಡಿಮೆ ಅವಧಿಯಲ್ಲಿ ಯಾರು ಈ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡ್ತಾರೋ ಅವರು ವಿನ್ ಆಗ್ತಾರೆ. ನಿಮ್ಮ ಗಮನಕ್ಕಿರ್ಲಿ, ಈ ಒಂದು ಟಾಸ್ಕ್ ಅನ್ನ ಹೇಗೆ ಆಡ್ತಾ ಇದ್ದಾರೆ ಅನ್ನೋದನ್ನ ನೋಡೋದಾದ್ರೆ ಎಲ್ಲರೂ ಕೂಡ ಅಂದ್ರೆ ನಾಲ್ಕು ಜನನು ಕೂಡ ಒಟ್ಟಿಗೆ ಈ ಟಾಸ್ಕ್ ಅನ್ನ ಆಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಒಬ್ಬರಾದ ಮೇಲೆ ಒಬ್ಬರು ಈ ಟಾಸ್ಕ್ ಅನ್ನ ಆಡಬೇಕು. ಯಾರು ವೇಗವಾಗಿ ಕಡಿಮೆ ಟೈಮ್ನಲ್ಲಿ ಈ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡ್ತಾರೋ ಅವರು ವಿನ್ನರ್ ಎಂದು ಕನ್ಸಿಡರ್ ಮಾಡಲಾಗ್ತದೆ. ಟಿಕೆಟ್ ಟು ಫಿನಾಲೆಗೆ ಅವರು ವಿನ್ನರ್ ಆಗ್ತಾರೆ.
ಈ ಟಾಸ್ಕ್ ಅನ್ನು ನಾಲ್ಕೂ ಅಭ್ಯರ್ಥಿಗಳು ಸರದಿಯಲ್ಲಿ ಆಡಬೇಕು.
ಬಿಗ್ ಬಾಸ್ ಫಿನಾಲೆಗೆ ನೇರವಾಗಿ ಎಂಟ್ರಿ ಪಡೆದುಕೊಳ್ಳಲು ಅಂದ್ರೆ ಶರಣ್ ಮತ್ತು ಪ್ರಭುದೇವ, ಅತಿಥಿ ಪ್ರಭುದೇವ ಅವರು ನೀಡಿರುವ ಟಿಕೆಟ್ ಟು ಫಿನಾಲೆಯ ಈ ಟಾಸ್ಕ್ ಅನ್ನ ವಿನ್ ಆಗಬೇಕು. ಅತಿ ಕಡಿಮೆ ಅವಧಿಯಲ್ಲಿ ಯಾರು ಈ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡ್ತಾರೋ ಅವರೇ ವಿನ್ನರ್ ಎಂದು ಘೋಷಣೆ ಮಾಡಿ ಟಿಕೆಟ್ ನೀಡಲಾಗುತ್ತೆ. ಪ್ರೋಮೋ ನೋಡಿದ್ರೆ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗ್ಬಿಡುತ್ತೆ. ಈಗಾಗಲೇ ವಿನ್ನರ್ ಯಾರು ಎಂದು ಕೂಡ ಘೋಷಣೆ ಮಾಡಲಾಗಿದೆ. ವಿನ್ನರ್ಗೆ ಟಿಕೆಟ್ ಅನ್ನು ಕೊಡಲಾಗುತ್ತಿರುವುದನ್ನು ಪ್ರೋಮೋದಲ್ಲಿ ತೋರಿಸಲಾಗಿದೆ. ಆದರೆ ವಿನ್ನರ್ ಆದ ಸ್ಪರ್ಧಿ ಯಾರು ಎಂದು ತೋರಿಸಲಾಗಿಲ್ಲ, ಅಂದ್ರೆ ಸಸ್ಪೆನ್ಸ್ ಆಗಿ ಇಡಲಾಗಿದೆ ಪ್ರೋಮೋದಲ್ಲಿ.
ಕಡಿಮೆ ಸಮಯದಲ್ಲಿ ಪೂರ್ಣಗೊಳಿಸುವ ಅಭ್ಯರ್ಥಿ ಟಿಕೆಟ್ ಟು ಫಿನಾಲೆ ತಮ್ಮದಾಗಿಸಿಕೊಳ್ಳುತ್ತಾರೆ.
ನಮಗೆ ಬಂದ ಮಾಹಿತಿ ಪ್ರಕಾರ ಬಿಗ್ ಬಾಸ್ನ ಫಿನಾಲೆಗೆ ನೇರವಾಗಿ ಎಂಟ್ರಿ ಪಡೆದುಕೊಂಡಿರುವ ಸ್ಪರ್ಧೆ ಅಂದ್ರೆ ಅದು ಹನುಮಂತು ಅಂತ ಗೊತ್ತಾಗಿದೆ. ಹಾಗಾದ್ರೆ ರಜತ್, ತ್ರಿವಿಕ್ರಮ್, ಭವ್ಯಗೌಡ ಕತೆ ಏನು ಅಂತ ನೀವು ಕೇಳ್ಬೋದು. ಮೊದಲೇ ಹೇಳಿ ಕೇಳಿ ಹನುಮಂತು ಹಳ್ಳಿ ಇದೆ. ಇವರ ತರ ಕಬಾಬು, ಪಿಜ್ಜಾ, ಬರ್ಗರ್ ತಿಂದ್ಕೊಂಡು ಜಿಮ್ನಲ್ಲಿ ಸಪ್ಲಿಮೆಂಟ್ಸ್ ಹಾಕೊಂಡು ಮೈ ಬೆಳೆಸಿಕೊಂಡಂತ ಹುಡುಗ ಹನುಮಂತು ಅಲ್ಲ. ಹಳ್ಳಿ ಫುಡ್ ತಿನ್ಕೊಂಡು ಬೆಳೆದ ಹುಡುಗ, ಒಳ್ಳೆ ಎನರ್ಜಿ ಇದೆ. ಅದೇ ಎನರ್ಜಿನಲ್ಲೇ ಆಟ ಆಡಿ ಗೆದ್ದು ಬೀಗಿದ್ದಾನೆ ಅಂತಾನೆ ಹೇಳ್ಬೋದು. ಈ ಎಲ್ಲದರ ಕುರಿತಾದ ಕಂಪ್ಲೀಟ್ ಮಾಹಿತಿ, ಪಕ್ಕಾ ಮಾಹಿತಿ ಬೇಕು ಅಂದ್ರೆ ಒಳ್ಳೆ ಎಂಟರ್ಟೈನ್ಮೆಂಟ್ ಇರುವ ಇವತ್ತಿನ ಎಪಿಸೋಡನ್ನು ಮಿಸ್ ಮಾಡದೆ ನೋಡಿ. ಅಂದಾಗೆ ನಿಮ್ಮ ಪ್ರಕಾರ ಟಿಕೆಟ್ ಟು ಫಿನಾಲೆ ಈ ಒಂದು ಟಾಸ್ಕ್ನಲ್ಲಿ ಯಾರು ಗೆದ್ದಿರ್ತಾರೆ, ಯಾರು ಗೆದ್ದು ಬೀಗಿರ್ತಾರೆ, ಕಾಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.